ನೀವು ಅಂದುಕೊಂಡ ಕೆಲಸ ಪೂರೈಕೆ ಆಗಬೇಕೆಂದರೆ ಈ ಸಮಯದಲ್ಲಿ ಈ ದೇವರನ್ನ ಪೂಜಿಸಿದರೆ ಸಾಕು, ನಿಮ್ಮೆಲ್ಲ ಆಸೆ ಆಕಾಂಕ್ಷೆಗಳು ಈಡೇರುತ್ತವೆ. ಈ ತಥಾಸ್ತು ದೇವತೆಗಳು ಸಂಚರಿಸುವಂತಹ ಸಮಯದಲ್ಲಿ ನೀವೇನಾದರೂ ನಿಮ್ಮ ಬಯಕೆಗಳನ್ನು ಇವರ ಮುಂದೆ ಇಟ್ಟರೆ ಅವರು ತಥಾಸ್ತು ಅಂದರೆ ನಿಮ್ಮೆಲ್ಲ ಬಯಕೆಗಳು ಪೂರೈಕೆಯಾಗುತ್ತವೆ. ಹೌದು, ಅಂದುಕೊಂಡ ಕೆಲಸ ಆಗಲೇಬೇಕು ಅಂತೀರಾ? ಹಾಗಾದರೆ ಈ ಸಮಯದಲ್ಲಿ ಈ ದೇವತೆಗಳನ್ನು ನೀವು ಪೂಜೆ ಮಾಡಿ. ಈ ಒಂದು ಸಮಯ ನಿಮ್ಮ ಜೀವನದ ಹಾದಿಯನ್ನೇ ಬದಲಿಸುತ್ತದೆ. ನೀವು ಅಂದುಕೊಂಡ ಕೆಲಸಗಳು ಒಂದೊಂದೇ ಆಗಲು ಪ್ರಾರಂಭಿಸುತ್ತವೆ. ಕೆಲವೊಮ್ಮೆ ನಾವು ಕೆಟ್ಟ ಮಾತುಗಳನ್ನು ಆಡುವಾಗ ನಮ್ಮ ಹಿರಿಯರು ತಡೆಯುತ್ತಾರೆ. ಬಿಡುತು ಅಂತ ಹೇಳು ಅಂತ ಹೇಳಿದ ಅನುಭವ ನಮಗೂ ನಿಮಗೂ ಆಗಿರಬಹುದು. ನಾವು ಹಿರಿಯರು ಹೇಳುವ ಪ್ರಕಾರ ನಾವು ಕೆಟ್ಟ ಮಾತುಗಳನ್ನು ಆಡುವಾಗ ಅಶ್ವಿನಿ ದೇವತೆಗಳು ಅಸ್ತು ಎಂದರೆ ಅದು ಖಂಡಿತ ನಡೆಯುತ್ತದೆ ಎನ್ನುತ್ತಾರೆ. ಈ ಕಾರಣಕ್ಕಾಗಿ ಅವರು ನಾವು ಬೇಜಾರಾದಲ್ಲಿ ಏನಾದರೂ ತಪ್ಪಿ ಮಾತನಾಡಿದಾಗ ಬಿಡುತು ಅಂತ ಹೇಳುವಂತೆ ನಮಗೆ ಹೇಳುತ್ತಾರೆ. ಹಾಗಾದರೆ ಈ ಅಸ್ತು ದೇವತೆಗಳು ಯಾರು? ಇವರು ಅಸ್ತು ಎಂದ ತಕ್ಷಣ ನಾವು ಆಡಿದ ಮಾತುಗಳು ನಿಜವಾಗುತ್ತವೆಯೇ? ಇವರನ್ನ ಯಾಕೆ ಅದೃಷ್ಟ ದೇವತೆಗಳೆಂದು ಕರೆಯುತ್ತಾರೆ? ಬನ್ನಿ, ಆ ಎಲ್ಲ ಅಚ್ಚರಿಯ ಮಾಹಿತಿಯನ್ನ ಇವತ್ತಿನ ಈ ವಿಡಿಯೋದಲ್ಲಿ ಪಡೆದುಕೊಳ್ಳೋಣ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನೆಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಹಿಂದೂ ಧರ್ಮದಲ್ಲಿ ಮೂವತ್ಮೂರು ಕೋಟಿ ದೇವತೆಗಳ ಉಲ್ಲೇಖ ಇದೆ. ಈ ದೇವತೆಗಳಲ್ಲಿಬ್ಬರು ಅಶ್ವಿನಿ ಕುಮಾರರು. ಅವರು ದೇವಾನು ದೇವತೆಗಳಿಗೆ ವೈದ್ಯರೆಂದು ಗುರುತಿಸಲಾಗಿದೆ. ಮಾನವರಿಗೆ ಮಾತ್ರವಲ್ಲದೆ ದೇವತೆಗಳು ಆರೋಗ್ಯವನ್ನ ನೀಡುವಂತಹ ಮತ್ತು ಆಯುರ್ವೇದದಲ್ಲಿ ಎಲ್ಲಾ ರೋಗಗಳನ್ನು ಗುಣಪಡಿಸುವ ಶಕ್ತಿ ಈ ಅಶ್ವಿನಿ ಕುಮಾರರದ್ದು. ಇವರು ಸೂರ್ಯೋದಯ ಮತ್ತು ಸೂರ್ಯಾಸ್ತದ ಹೊಳಪನ್ನ ಸಂಕೇತಿಸುತ್ತಾರೆ. ಸೂರ್ಯೋದಯಕ್ಕೆ ಮುಂಚೆ ಆಕಾಶದಲ್ಲಿ ಸುವರ್ಣ ರಥದಲ್ಲಿ ಇವರು ಕಾಣಿಸಿಕೊಳ್ಳುತ್ತಾರೆ ಮತ್ತು ಮನುಷ್ಯರಿಗೆ ಸಂಪತ್ತನ್ನ ದಯಪಾಲಿಸುತ್ತಾರೆ ಮತ್ತು ಅನಾರೋಗ್ಯವನ್ನ ದೂರ ಮಾಡುತ್ತಾರೆ. ಇವರ ಕೆಲಸವೇನೆಂದರೆ ಯಾವಾಗಲೂ ತಥಾಸ್ತು ಅಸ್ತು ಎಂದು ಹೇಳುವುದು. ಹೆಚ್ಚಾಗಿ ಹೋಮ ಹವನಗಳು ನಡೆಯುವ ಸ್ಥಳದಲ್ಲಿ ಇವರು ಇರುತ್ತಾರೆ. ಅಶ್ವಿನಿ ಕುಮಾರರು ಮುಸ್ಸಂಜೆ ವೇಳೆಯಲ್ಲಿ ಭೂಲೋಕ ಸಂಚಾರವನ್ನ ಕೂಡ ಮಾಡುತ್ತಾರೆ. ಅಶ್ವಿನಿ ಕುಮಾರರು ಯಾರು? ಇವರು ಸಂಚರಿಸುವ ಸಮಯದಲ್ಲಿ ಸಂಕಲ್ಪವನ್ನು ಮಾಡಿಕೊಂಡು ಈ ಒಂದು ಮಂತ್ರವನ್ನು ಜಪಿಸಿದರೆ ಅಶ್ವಿನಿ ದೇವತೆಗಳ ಕೃಪೆ ಸಿಗುತ್ತದೆ. ಅಂದರೆ ನೀವು ಅಂದುಕೊಂಡ ಕೆಲಸಗಳು ಆಗುತ್ತವೆ ಅನ್ನುವ ನಂಬಿಕೆ ಪುರಾಣ ಕಾಲದಿಂದಲೂ ಇದೆ. ಅಶ್ವಿನಿ ದೇವತೆಗಳು ಅಂದರೆ ಸೂರ್ಯನ ಪುತ್ರರು. ಭಗವಾನ್ ಸೂರ್ಯ ದೇವನಿಗೆ ಮತ್ತು ಸಂಧ್ಯಾದೇವಿಗೆ ಜನಿಸಿದ ಅವಳಿ ಮಕ್ಕಳು. ಇವರು ಅದೃಷ್ಟ ದೇವತೆಗಳಾಗಿದ್ದು ಅಸ್ತು ಅಸ್ತು ಎಂದು ಸದಾ ಪಠಿಸುವ ದೇವರುಗಳು. ಅಶ್ವಿನಿ ದೇವತೆಗಳ ರೂಪವೇ ವಿಚಿತ್ರ. ಯಾಕಂದ್ರೆ ಈ ಅವಳಿ ಅಶ್ವಿನಿ ಕುಮಾರರದು ಮಾನವ ದೇಹವಾದರೆ ಕುದುರೆಯ ಮುಖವಾಗಿದೆ. ಆದರೂ ನೋಡಲು ಅತ್ಯಂತ ಆಕರ್ಷಕರಾಗಿದ್ದಾರೆ. ಅಷ್ಟಕ್ಕೂ ಈ ಅಶ್ವಿನಿ ಕುಮಾರರಿಗೆ ದೇವರ ಮುಖ ಬರಲು ಕಾರಣವೇನೆಂದು ನೀವು ಯೋಚನೆ ಮಾಡುತ್ತಿರಬಹುದು. ಹಿಂದೆ ಸೂರ್ಯದೇವ ಹಾಗೂ ಪತ್ನಿ ಸರಣ್ಯುವಿಗೆ ಹುಟ್ಟಿದ ಅವಳಿ ಸಹೋದರರೇ ಅಶ್ವಿನಿ ಕುಮಾರರು. ವಾಸ್ತವವಾಗಿ ಇವರ ಹೆಸರುಗಳು ನಾಸತ್ಯ ಮತ್ತು ದಸ್ತ್ರ. ಪತಿಯಾದ ಸೂರ್ಯನ ಶಾಖವನ್ನು ಸಹಿಸಲಾಗದ ಸರಣ್ಯು ಹಿಮಾಲಯದ ಪರ್ವತಗಳತ್ತ ತೆರಳಿ ಯಾರಿಗೂ ಗುರುತು ಸಿಗದ ಹಾಗೆ ಕುದುರೆಯ ರೂಪವನ್ನ ಪಡೆದುಕೊಂಡು ಓಡಾಡುತ್ತಾಳೆ. ಕೆಲವು ದಿನಗಳಾದರೂ ಪತ್ನಿಯು ಕಾಣಿಸದಿರಲು ಅವಳನ್ನು ಹುಡುಕುತ್ತಾ ಶುರು ಮಾಡಿದ ಸೂರ್ಯನಿಗೆ ಹಿಮಾಲಯದ ಕಾಡಿನಲ್ಲಿ ಕುದುರೆಯ ರೂಪದಲ್ಲಿ ಪತ್ನಿ ಕಾಣಿಸಿಕೊಳ್ಳುತ್ತಾಳೆ. ಆಗ ತಾನೂ ಕೂಡ ಕುದುರೆಯ ರೂಪ ಧರಿಸಿ ಅವಳ ಬಳಿ ಸೂರ್ಯ ತೆರಳುತ್ತಾನೆ. ಅವರಿಬ್ಬರ ಮಿಲನದ ಸಂಕೇತವಾಗಿ ಜನಿಸಿದವರೇ ಈ ಅಶ್ವಿನಿ ಕುಮಾರರು. ಈ ಅವಳಿ ಮಕ್ಕಳಲ್ಲಿ ನ ಸತ್ಯ ಆಯುರ್ವೇದ ನಿಪುಣನಾದರೆ ದರ್ಶ ಔಷಧಿಯ ಪಂಡಿತನಾಗಿದ್ದಾನೆ. ಅಶ್ವಗಳ ಅವತಾರದಲ್ಲಿ ಇವರಿಬ್ಬರ ನಡುವೆ ನಡೆದ ಮಿಲನದ ಸಂಕೇತವಾಗಿ ಜನಿಸಿದವರೇ ಅಶ್ವಿನಿ ದೇವತೆಗಳು. ಹೀಗಾಗಿ ಅವರಿಗೆ ಹುಟ್ಟಿದ ಮಕ್ಕಳಿಗೂ ಕುದುರೆಯ ಮುಖ ಇರುತ್ತದೆ. ಇನ್ನು ಕೆಲವು ಕಥೆಗಳಲ್ಲಿ ಅಶ್ವಿನಿ ದೇವತೆಗಳು ಸೂರ್ಯ ಮತ್ತು ಮೋಡದ ಪುತ್ರರೆಂದು ಕೂಡ ಬರೆಯಲಾಗಿದೆ. ಇವರು ಮಾನವ ದೇಹ ಹಾಗೂ ಕುದುರೆಯ ಮುಖ ಹೊಂದಿರುವ ಕಾರಣಕ್ಕೆ ಅವರಿಗೆ ಅಶ್ವ ಅಂದರೆ ಕುದುರೆ ಎಂಬರ್ಥದಲ್ಲಿ ಅಶ್ವಿನಿ ಕುಮಾರರೆಂದು ನಂಬಲಾಗಿದೆ. ಧಾರ್ಮಿಕ ಗ್ರಂಥಗಳಲ್ಲಿ ಅವರನ್ನ ದೇವತೆಗಳ ವೈದ್ಯ ಎಂದು ಕೂಡ ಪರಿಗಣಿಸಲಾಗಿದೆ. ಅಶ್ವಿನಿ ಕುಮಾರರು ವೇದ ಕಾಲದ ಆಯುರ್ವೇದದ ಶ್ರೇಷ್ಠ ವಿದ್ವಾಂಸರೆಂದೇ ಪ್ರಸಿದ್ಧಿಯಾಗಿದ್ದಾರೆ. ಅಶ್ವಿನಿ ಕುಮಾರರಿಗೆ ಅತ್ಯಂತ ಭಯಾನಕ ಮತ್ತು ಗುಣಪಡಿಸಲಾಗದ ಕಾಯಿಲೆಯನ್ನು ಸಹ ಗುಣಪಡಿಸುವ ಸಾಮರ್ಥ್ಯವಿದೆ. ಪುರಾಣ ಪ್ರಕಾರ ದೇವತೆಗಳು ಯುದ್ಧದಲ್ಲಿ ಅಸುರರ ಆಯುಧಗಳಿಂದ ಭೀಕರವಾಗಿ ಗಾಯಗೊಂಡಾಗ ಈ ಅಶ್ವಿನಿ ಕುಮಾರರ ಔಷಧವು ದೇವತೆಗಳ ಆರೋಗ್ಯವನ್ನ ಪುನಃಸ್ಥಾಪಿಸುವ ಏಕೈಕ ಪರಿಹಾರವೆಂದು ಪರಿಗಣಿಸಲಾಗಿತ್ತು. ಒಮ್ಮೆ ಋಷಿ ದದೀಚಿಯ ತಲೆಯನ್ನ ಕತ್ತರಿಸಿದಾಗ ಅಶ್ವಿನಿ ಕುಮಾರರು ತಮ್ಮ ಆಯುರ್ವೇದ ಜ್ಞಾನದಿಂದ ಅವರ ತಲೆಯನ್ನ ಅವರ ಮುಂಡಕ್ಕೆ ಮರುಜೋಡಿಸಿದ್ದರು. ಮಹಾಭಾರತ ಕಾಲದಲ್ಲಿ ಈ ಅಶ್ವಿನಿ ಕುಮಾರರಿಂದಲೇ ಕುಂತಿಗೆ ನಕುಲ ಹಾಗೂ ಸಹದೇವ ಜನಿಸುತ್ತಾರೆ. ಅಷ್ಟಕ್ಕೂ ಶಿಕ್ಷಣ ಮತ್ತು ಜ್ಞಾನವನ್ನ ಈ ಅಶ್ವಿನಿ ಕುಮಾರರು ಪಡೆದಿದ್ದು ಹೇಗೆ? ದಂತಕಥೆಯ ಪ್ರಕಾರ ಅಶ್ವಿನಿ ಕುಮಾರರು ದಕ್ಷ ಪ್ರಜಾಪತಿಯಿಂದ ಆಯುರ್ವೇದದ ಶಿಕ್ಷಣ ಮತ್ತು ಎಲ್ಲ ಜ್ಞಾನವನ್ನ ಪಡೆದಿದ್ದರು. ವೈದ್ಯಶಾಸ್ತ್ರದ ಮೊದಲ ಜ್ಞಾನವನ್ನ ಅಶ್ವಿನಿ ಕುಮಾರರಿಗೆ ಮಾತ್ರ ಗೊತ್ತಿದೆ. ನಂತರ ಔಷಧ ಮತ್ತು ಆಯುರ್ವೇದಕ್ಕೆ ಸಂಬಂಧಿಸಿದ ಪ್ರತಿಯೊಂದು ಮಾಹಿತಿಯನ್ನು ಧನ್ವಂತರಿ ಭಗವಾನ್ ಅಂದರೆ ಕುಬೇರನಿಗೆ ತಿಳಿಸಲಾಗಿತ್ತು. ಅಷ್ಟೇ ಅಲ್ಲ, ಅಶ್ವಿನಿ ಕುಮಾರರು ಮಹರ್ಷಿ ದದೀಚಿಯವರಿಂದ ಬ್ರಹ್ಮವಿದ್ಯೆಯನ್ನ ಉಪದೇಶವನ್ನ ಕೂಡ ಪಡೆದಿದ್ದರು. ಅದರ ನಂತರ ಅವರು ಆಯುರ್ವೇದದಲ್ಲಿ ಮಂತ್ರಗಳಿಗೆ ಸ್ಥಾನ ನೀಡುತ್ತಾರೆ. ಈ ಕಾರಣಕ್ಕಾಗಿ ಇಂದಿಗೂ ಆಯುರ್ವೇದದಲ್ಲಿ ಮಂತ್ರಗಳ ಮೂಲಕ ರೋಗವನ್ನ ಗುಣಪಡಿಸಲು ಸಾಧ್ಯವೆಂದು ಪರಿಗಣಿಸಲಾಗಿದೆ. ಅಶ್ವಿನಿ ಕುಮಾರರು ಅವರು ಆಯುರ್ವೇದದ ಆಧಾರವೆಂದು ಪರಿಗಣಿಸಲಾದ ಅಶ್ವಿನಿ ಕುಮಾರ ಸಂಹಿತೆಯನ್ನ ರಚಿಸಿದ್ದಾರೆ. ಕುರುಡುತನಕ್ಕೆ ನಿವಾರಣೆ. ಅಶ್ವಿನಿ ಕುಮಾರರನ್ನ ನೇತ್ರದಾತರು ಎಂದು ಕೂಡ ಕರೆಯಲಾಗುತ್ತದೆ. ಇದರ ಉದಾಹರಣೆ ಎಂದರೆ ರಾಜ ಶರ್ವತಿಯ ಮಗಳು ಸುಕನ್ಯಾಳ ಕೋರಿಕೆಯ ಮೇರೆಗೆ ಅಶ್ವಿನಿ ಕುಮಾರರು ಮಹಾನ್ ಋಷಿ ಚೈವರನನ್ನ ಕುರುಡುತನದಿಂದ ಮುಕ್ತಗೊಳಿಸಿದ್ದರು ಎಂಬ ದಂತಕಥೆ ಇದೆ. ಯುದ್ಧದಲ್ಲಿ ಇಂದ್ರನ ತೋಳು ತುಂಡಾಗಿ ಹೋದಾಗ ಅಶ್ವಿನಿ ಕುಮಾರರು ತಮ್ಮ ಚಿಕಿತ್ಸೆಯಿಂದ ಮೊದಲಿನಂತೆ ಆ ತೋಳನ್ನ ಸರಿಪಡಿಸಿದ್ದರು. ಅಶ್ವಿನಿ ಕುಮಾರರು ಮಾಡಿದ ಸಾಧನೆಗಳಿಗೆ ಲೆಕ್ಕವಿಲ್ಲ. ಅಶ್ವಿನಿ ಕುಮಾರರನ್ನು ಪೂಜಿಸಿದರೆ ಅಥವಾ ಧ್ಯಾನಿಸಿದರೆ ಯಾವುದೇ ರೀತಿಯ ಕಾಯಿಲೆಗಳು ದೂರವಾಗುತ್ತದೆ ಎನ್ನುವ ನಂಬಿಕೆ ಇದೆ. ಅಶ್ವಿನಿ ದೇವತೆಗಳ ಮಹತ್ವ. ಅಶ್ವಿನಿ ದೇವತೆಗಳಿಗೆ ಹಿಂದೂ ಧರ್ಮದಲ್ಲಿ ಮಹತ್ವದ ಸ್ಥಾನವನ್ನ ನೀಡಲಾಗಿದೆ. ಮುಸ್ಸಂಜೆ ಸಮಯದಲ್ಲಿ ಅಂದರೆ ಸೂರ್ಯ ಮುಳುಗುವುದಕ್ಕಿಂತ ಮೊದಲು ಇಪ್ಪತ್ನಾಲ್ಕು ನಿಮಿಷಗಳನ್ನ ಅಶ್ವಿನಿ ದೇವತೆಗಳ ಸಮಯವೆಂದೇ ಹೇಳಲಾಗುತ್ತದೆ. ಈ ಸಮಯದಲ್ಲಿ ಅಶ್ವಿನಿ ದೇವತೆಗಳು ಚಿನ್ನದ ಕುದುರೆಯಲ್ಲಿ ಸಂಚಾರವನ್ನ ಮಾಡುತ್ತಿರುತ್ತಾರೆ ಅನ್ನುವ ನಂಬಿಕೆ ಇದೆ. ಈ ಸಮಯದಲ್ಲಿ ಅಪಶಕುನಗಳಂತಹ ಮಾತುಗಳನ್ನ ಆಡಬಾರದು, ಸುಳ್ಳನ್ನ ಹೇಳಬಾರದು, ಇನ್ನೊಬ್ಬರಿಗೆ ಮನಸ್ಸಿಗೆ ನೋವಾಗದಂತಹ ಪದವನ್ನ ಬಳಸಬಾರದು ಹಾಗೂ ಮುಸ್ಸಂಜೆಯಲ್ಲಿ ಯಾವತ್ತೂ ಮಲಗಬಾರದು ಎಂದು ಕೂಡ ಹೇಳಲಾಗುತ್ತದೆ. ಅಶ್ವಿನಿ ದೇವತೆಗಳು ಅಸ್ತು ಅಸ್ತು ಎಂದು ನುಡಿಯುತ್ತಾರೆ. ನಾವು ಒಂದು ವೇಳೆ ಅಪಶಕುನದ ಮಾತನಾಡಿದಾಗ ಅವರು ಅಸ್ತು ಎಂದರೆ ಅದು ಖಂಡಿತ ನಡೆಯುತ್ತದೆ ಅನ್ನುವ ಕಾರಣಕ್ಕಾಗಿ ಯಾವಾಗಲೂ ನಾವು ಒಳ್ಳೆಯದನ್ನೇ ಮಾತನಾಡಬೇಕೆಂದು ಹಿರಿಯರು ಹೇಳುತ್ತಾರೆ. ಒಟ್ಟಾರೆಯಾಗಿ ಹೇಳುವುದಾದರೆ ಅಶ್ವಿನಿ ದೇವತೆಗಳು ನಾವು ಒಳ್ಳೆಯದನ್ನ ಮಾತನಾಡಿದರೆ ಒಳ್ಳೆಯದನ್ನ ಬಯಸುತ್ತಾರೆ, ಹಾಗೆಯೇ ಕೆಟ್ಟದ್ದನ್ನೇ ಮಾತನಾಡಿದರೆ ಕೆಟ್ಟದ್ದನ್ನೇ ಬಯಸುತ್ತಾರೆ ಎನ್ನುವ ಜನರ ನಂಬಿಕೆ ಇದೆ. ಅಶ್ವಿನಿ ದೇವತೆಗಳು ಸಂಚಾರ ಮಾಡುವಂತಹ ಸಮಯದಲ್ಲಿ ಸ್ನಾನ ಅಥವಾ ಕೈಕಾಲು ಮುಖವನ್ನು ತೊಳೆದು ಶುದ್ಧರಾಗಿ ಮನೆಯ ದೇವರ ಕೋಣೆಯಲ್ಲಿ ತುಳಸಿಯ ಬಳಿ, ಇನ್ನು ಕೆಲವು ಮನೆಯ ಹೊರಗೆ ದೀಪವನ್ನು ಹಚ್ಚಿ ಪೂಜೆಯನ್ನು ಮಾಡುತ್ತಾರೆ. ಇದೇ ಕಾರಣ ಸಾಯಂಕಾಲದ ಸಮಯದಲ್ಲಿ ಹೆಚ್ಚಾಗಿ ಮನೆಗಳಲ್ಲಿ ಹಾಗೂ ದೇವಸ್ಥಾನಗಳಲ್ಲಿ ಸಂಜೆಯ ಆರತಿಯನ್ನು ಕೂಡ ಮಾಡುತ್ತಾರೆ. ಅಶ್ವಿನಿ ದೇವತೆಗಳ ಸಂಚಾರದ ಸಮಯದಲ್ಲಿ ತುಪ್ಪದ ದೀಪವನ್ನು ಬೆಳಗಿಸಿ ಪ್ರಾರ್ಥನೆ ಮಾಡಿದರೆ ಅವರು ನಮ್ಮೆಲ್ಲ ಸಂಕಷ್ಟಗಳನ್ನ ದೂರಾಗಿಸುತ್ತಾರೆ ಅನ್ನುವ ಅಚಲ ನಂಬಿಕೆ ಇದೆ. ಜೀವನದ ಪ್ರತಿಯೊಂದು ಹಂತದಲ್ಲೂ ಯಶಸ್ಸು, ಸಂತೋಷ ಮತ್ತು ಸಮೃದ್ಧಿಯನ್ನ ಈ ಅಶ್ವಿನಿ ಕುಮಾರರು ಕರುಣಿಸುತ್ತಾರೆ ಮತ್ತು ಜೀವನದ ಪ್ರತಿಯೊಂದು ಹಂತದಲ್ಲೂ ಏಳಿಗೆಯನ್ನ ಹೊಂದುತ್ತಾರೆ ಅನ್ನುವ ನಂಬಿಕೆ ಇದೆ. ಸ್ನೇಹಿತರೆ, ಸಂಜೆಯ ಸಮಯದಲ್ಲಿ ಒಳ್ಳೆಯದನ್ನ ಮಾಡಿ, ಒಳ್ಳೆಯದನ್ನ ಬಯಸಿ ಹಾಗೂ ತಥಾಸ್ತುತಿಗಳಿಂದ ನಿಮ್ಮ ಹಾರೈಕೆಗಳನ್ನ, ನಿಮ್ಮ ಬಯಕೆಗಳನ್ನ ಪೂರ್ಣ ಮಾಡಿಕೊಳ್ಳಿ. ನಿಜಕ್ಕೂ ನಿಮಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಈಗಲೇ ಇದನ್ನ ಲೈಕ್ ಮಾಡಿ ಹಾಗೂ ನಿಮ್ಮೆಲ್ಲ ಸ್ನೇಹಿತರ ಜೊತೆ ವಾಟ್ಸಪ್, ಇನ್ಸ್ಟಾಗ್ರಾಮ್ ಹಾಗೂ ಫೇಸ್ಬುಕ್ ಮೂಲಕ ಹಂಚಿಕೊಳ್ಳಿ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ. ನಿಮಗೆಲ್ಲ ಶುಭವಾಗಲಿ.